ಗಡಬಡ ಮಾಡಿ ಬಾರಲ್ಲ ಹುಡುಗಿ ಆಡಲು ಚಿನ್ನಪಾನಿ, ಆಡಲು ಚಿನ್ನಪಾನಿ ಊರಾಗ ಹಚ್ಚವನ ಚಿಮಣಿ, ಆಡಲು ಚಿನ್ನಪಾನಿ ಊರಾಗ ಹಚ್ಚವನ ಚಿಮಣಿ.
ವಾಟಿಕ ಶಾಂಪೂ ಹಚ್ಚಿ ತೊಳತನ ಎನ ಚಂದ ನರತವ ಕೂದಲ. ನಾ ಬರತನಂತ ತೆರೆದಿಟ್ಟಿರತನ ಅವರ ಮನೆಯ ಬಾಗಿಲ. ಕೆಂಪನ ನನ್ನ ಹುಡುಗ ನೆನಪಿಗೆ ಬರುತ್ತಾನ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿತಾನ. ವಾಟಿಕ ಶಾಂಪೂ ಹಚ್ಚಿ ತೊಳತನ ಎನ್ನ ಚಂದ ನರತವ ಕೂದಲ. ನಾ ಬರತನಂತ ತೆರೆದಿಟ್ಟಿರತನ ಅವರ ಮನೆಯ ಬಾಗಿಲ.
ನಡುವೂರಾಗ ಕಡದರ ಕಡಲಿ ತರತನ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡ ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ. ಕೈ ಮಾಡಿ ಕರೆತನ ಕಡ ಕಡಿಬಾರ ನನ್ನ ಹಿಂದಿಂದ, ಗೆಳತಿ ನೋಡಲು ಮುಂದಿಂದ ಸಜ್ಜಾಗಿ ನಿಂತ ನಾಯಿಂದ. ಏನಾಗತತಿ ಆಗಲಿ ಗೆಳತಿ ನಿನ್ನ ಸಂಬಂಧ, ಏನಾಗತತಿ ಆಗಲಿ ಗೆಳತಿ ನಿನ್ನ ಸಂಬಂಧ.
ಹಿಂದಿಂದ ಬರಬ್ಯಾಡ ಧಾರವಾಡ ಹಮ್ಮೀರ, ಜೀವನದಾಗ ಕಂಡೇ ಇಲ್ಲ ನನ್ನ ಹುಡುಗ್ಯಾರ. ಊರು ಬಿಟ್ಟ ನಿಂತಿ ನನ್ನ ಬೆನ್ನ ಹತ್ತಿ, ನನ್ನ ಹೆಸರ ತಗೊಂಡ ಏನು ಮಾಡತಿ? ಹಿಂದಿಂದ ಬರಬ್ಯಾಡ ಧಾರವಾಡ ಹಮ್ಮೀರ, ಜೀವನದಾಗ ಕಂಡೇ ಇಲ್ಲ ನನ್ನಂತ ಹುಡುಗ್ಯಾರ.
ಅನಗವಾಡಿ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ಅನಗವಾಡಿ ನನ್ನೂರ ನಂಬಲಿಲ್ಲ ಹುಡುಗ್ಯಾರ. ನಾ ಬಾಳ ಹಚ್ಕೊಂಡಾಕಿ ಹೋಗಳಲ್ಲು ಬಲು ದೂರ, ನಾ ಬಾಳ ಹಚ್ಕೊಂಡಾಕಿ ಹೋಗಳಲ್ಲು ಬಲು ದೂರ.
ಎನ್ನ ತಳ ತಳ ಹೊಳಿತವಗಲ್ಲ, ಎಲ್ಲ ಹುಡುಗರು ನಿನ್ನ ಮುಂದೆ ಫೇಲ. ಎನ್ನ ತಳ ತಳ ಹೊಳಿತವಗಲ್ಲ, ಎಲ್ಲ ಹುಡುಗರು ನಿನ್ನ ಮುಂದೆ ಫೇಲ. ಕಣ್ಣಿಗೆ ಹಾಕಿದೆ ಗಾಗಲ, ನಿನ್ನ ನೋಡಿಯಾಗಿ ನಿ ಪಾಗಲ. ಕಣ್ಣಿಗೆ ಹಾಕಿದೆ ಗಾಗಲ, ನಿನ್ನ ನುಡಿಯಾಗಿ ನಿ ಪಾಗಲ. ಎನ್ನ ತಳ್ಳ ತಳ್ಳ ಹೊಳಿತವಗಲ್ಲ, ಎಲ್ಲ ಹುಡುಗರು ನಿನ್ನ ಮುಂದೆ ಫೇಲ. ಎನ್ನ ತಳ್ಳ ತಳ್ಳ ಹೊಳಿತವಗಲ್ಲ, ಎಲ್ಲ ಹುಡುಗರು ನಿನ್ನ ಮುಂದೆ ಫೇಲ.
ಟ್ವೆಂಟಿ ಟ್ವೆಂಟಿ ಬಿಸಿಗಿಟ್ಟ ಡೈರಿ ಮಿಲ್ಕ ಚಾಕೊಲೇಟ, ಕೊಡ್ತೀನಿ ಬಿಸಿಗಿಟ್ಟ ಡೈರಿ ಮಿಲ್ಕ ಚಾಕೊಲೇಟ, ಕೊಡ್ತೀನಿ ಹೂವನ್ನ. ಆಣಿ ಮತ್ತೊಂದು ಆಣಿ ಆಟ ಆಡಿದ ಮ್ಯಾಲ ಬೇಕಾದ ನೀ ತಿನ್ನ, ಆನಿ ಬತ್ತಂದ ನೀ ಆಟ ಆಡಿದ ಮ್ಯಾಲ ಬೇಕಾದ ನೀ ತಿನ್ನ.
ಯಾದಿ ಮೇಲೆ ಶಾದಿ ತುಡುಗಿಲೆ ಮಾಡರ ಮದುವೆ, ಯಾದಿ ಮೇಲೆ ಶಾದಿ ತುಡುಗಿಲೆ ಮಾಡರ ಮದುವೆ. ಎಡಗಾಲ ಇಟ್ಟ ಹೋದಿ ನನ್ನ ಎದಿ ಮ್ಯಾಗ, ಹೆಂಡತಿಯ ಕೂಡ ಹೋಗ ಗಾಳಿಯ ಮೇಲ. ಎಡಗಾಲ ಇಟ್ಟ ಹೋದಿ ನನ್ನ ಎದಿ ಮ್ಯಾಗ, ಹೆಂಡತಿಯ ಕೂಡ ಹೋಗ ಗಾಳಿಯ ಮೇಲ. ಯಾದಿ ಮೇಲೆ ಶಾದಿ ತುಡುಗಿಲೆ ಮಾಡರ ಮದುವೆ, ಯಾದಿ ಮೇಲೆ ಶಾದಿ ತುಡುಗಿಲೆ ಮಾಡರ ಮದುವೆ.
ಹತ್ತಿ ಚಿಲ್ಲಿ ಪ್ಲಾಟ ಹೋಗುವಾಗ ಮಾಡಾಕಿ ನೀ ಟಾಟ. ಹತ್ತಿ ಚಿಲ್ಲಿ ಪ್ಲಾಟ ಹೋಗುವಾಗ ಮಾಡಾಕಿ ನೀ ಟಾಟ. ಕಲಿಸಿದ ಪ್ರೀತಿ ಪಾಠ ನಿಮ್ಮವ್ವ ಮನುಷ್ಯಳ ನಂಗ ಮಾಟ. ಕಲಿಸಿದ ಪ್ರೀತಿ ಪಾಠ ನಿಮ್ಮವ್ವ ಮನುಷ್ಯಳ ನಂಗ ಮಾಟ. ಮಾಡಿದ್ದ ಮರತಾಳ ಒಳ್ಳಿ ಮನಂದಿ ಬಂದಾಳ. ಮಾಡಿದ್ದ ಮರತಾಳ ಒಳ್ಳಿ ಮನಂದಿ ಬಂದಾಳ. ಹೊಟ್ಟಿ ಊರು ಸತಾಳ ಬಗಲಗ ಕೂಸಂದ ತಂದಾಳ. ಹೊಟ್ಟಿ ಊರು ಸತಾಳ ಬಗಲಗ ಕೂಸಂದ ತಂದಾಳ.
ಕರೆಂಟ್ ಹೋದ ಟೈಮಲ್ಲಿ ಹುಡುಗ ಇದ್ದ ಮಗ್ಲಲ್ಲಿ, ಕರೆಂಟ್ ಹೋದ ಟೈಮಲ್ಲಿ ಹುಡುಗ ಇದ್ದ ಮಗ್ಲಲ್ಲಿ, ಮನಸ್ಸಲ್ಲೊಂಚೂರಾಸೆ ನಿಂತು ಏನ್ ಮಾಡ್ಲಿ ಏನ್ ಮಾಡ್ಲಿ ಶಿವನೇ ಏನ್ ಮಾಡ್ಲಿ.
ಅಯ್ಯೋ ಅಯ್ಯೋ ಅಯ್ಯೋ
ವಾ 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 ವಾ. ಮುರಿತ್ರ ಯವ್ವ, ನಂದು ಪುಟ್ಟಿ ಮುರಿತು, ನಂದು ಪುಟ್ಟಿ ಮುರಿತು.
ಮುರಿತ್ರೋ ಯಪ್ಪ ನನ್ನ ಬಾಳಿಕಾಯಿನ ಮುರಿತೆ.
ಏಯ್ ಯಾವನ ನಿನ್ನ ಪಡಬಿದಿ ಪಕ್ಕೀರ? ಯಾಕ ಎದುರು ಬರೋ ಹೆಂಗಸರು ಕಾಣಂಗಿಲ್ಲ ನಿನ್ ಕಣ್ಣಿಗೆ?
ನೀ
ಕಣ್ಣು ಕೆತ್ತಿ ಕೈ ಹಾಕೊಂಡೇನ ಮತ್ತ?
ನೀ ಯಾಳಲಿ ಬುಟ್ಟಿ ಹೊತ್ತ ಬಟ್ಟನ ಮಾರಿ ಬಡ ಹೆಂಗ್ಸ? ಯಾಕ ಈ ರಾಜರರ್ವಿ ಹಾಕಿ ಸರ್ದಾರ್ ಕಾಣವಲ್ಲೇ ನಿನ್ ಕಣ್ಣಿಗೆ?
ಅಬಾ ಬಾ ಬಾ ಬಾ, ಕದಿ ತೊಟ್ಟು ತೋಳೇಶ್ವರ ಗನ ಮಗನ. ಈ ಊರ್ ಮೆಂಬರ್ದೇನ್ ದೊಡ್ಡದರ ಮಾತಾಡ್ತಿ ಏನ?
ಮತ್ತೇನ ಹುಡುಗಿ ನಿನ್ನ ಕಣ್ಣಿನ ಅಡಿಗೆ ಮಾಡೋ ಕಾಣ್ತೀನಿ ಏನ? ಈ ಊರ್ ಮೆಂಬರ್ ಅಷ್ಟೇ ಅಲ್ಲ, ಮುಂದೊಂದಿನ ಈ ಗ್ರಾಮ ಪಂಚಾಯತಿಗೆ ಅಧ್ಯಕ್ಷ ಆಗವದಿನ ಅಧ್ಯಕ್ಷ.
ಏ ಹುಡುಗ, ನೀ ಏನಿದ್ರು ಮಾಜಿ ಇರ್ಬೋದು, ನಮ್ಮ ಅಪ್ಪ ಅದನ್ನ ಈ ಊರ ಅಧ್ಯಕ್ಷರು, ಅವನ ಮಗಳದಿನ ನಾನು.
ನೀ ಕಲಿಸ್ಬೇಡ ಹುಡುಗಿ ನನಗೆ ಸಾಲಿ. ನಿಮ್ಮಪ್ಪ ಮಾಡಿಟ್ಟು ಗೊತ್ತೈತಿ ನನಗೆ ಏನಂತ ಮಾಡ್ಯಾನಂತ. ಬರೇ ಬೇಷನ್ ಚಾಯ್ಸ್ ಕುಡ್ದು ರಾಮಜಲಿ ಕಂಟಿ ಅಂದಂಗ ನಿನ್ನ ಹೆಸರಟ್ ಹೇಳಲ್ಲ.
ಏ ಹುಡುಗ, ನೀ ಏನಿದ್ರು ಹಾಲಿ ಇರ್ಬೋದು, ನಮ್ಮ ಅಪ್ಪ ಅದನ್ನ ಸುಂದರವಾದ ಹೆಂಗಂದಿರಿಗೆ ಬಂಗಾರದ ವಾಲಿ.
ಸ್ವಲ್ಪ ನಕ್ಕೋತ ನಿನ್ನ ಕರಳಿಗೆ ಹಾಕ್ತಾನೆ ಹೂವಿನ ಮಾಲೆ.
ಏ ಹುಡುಗ, ಮೊದಲು ಇಲ್ಲಿಂದ ಮಾಡ್ ಜಾಗ ಖಾಲಿ.
ನನಗೆ ಕಲಿಸ್ಬೇಡ ಹುಡುಗಿನಿ ಅಡಿಗೆ ಸಾಲಿ. ನಿನ್ನ ಹೆಸರು ಏನಂತ ಸ್ವಲ್ಪ ನಕ್ಕೋತ ಹೇಳಿ ಹಾಕ್ತಾನೆ ನಿನ್ನ ಕೊರಳಿಗೆ ಹೂವಿನ ಮಾಲೆ.
ಏ ಮೆಂಬರ್, ಗಟ್ಟೆ ತಿಲ್ಲಿನ ಚೇಂಬರ್, ನನ್ನ ಹೆಸರೈತಿ Ratna gold number. What is your name?
ಅರೆ ವಾ, ನಮಗ ಇಂಗ್ಲೀಷ್ ಮೆಂಬರ್ ಮನೆಗೆ. ರೂಪಕ್ಕೆ ತಕ್ಕಂತೆ ಹೆಸರು, ಮಾತಿನಲ್ಲಿ ಮಂಟಪ ಕಟ್ಟುವ ಉಸಿರು. ಹುಡುಗಿ ಕಮಲದ ಬುಡದಲ್ಲಿದೆ ಕೆಸರು.
ಹಾ ಹಾ
ಆದ್ರೆ ನೀ ಹೇಳಿದ್ದು ಕೇಳಿದ್ದು ಇಂಗ್ಲೀಷ್ನಲ್ಲಿ ನಿನ್ನ ಹೆಸರು. ನಿನ್ನ ಒಂದು ಸ್ವಲ್ಪ ನನ್ನ ಕೈಯಾಗ ಹಾಲು ಕೊಟ್ಟೆ ಅಂದ್ರೆ ಒಂದು ಹನಿ ಹೆಪ್ಪ ಹಾಕ್ಬಿಡ್ತಾನೆ, ಮೊಸರ ಆಗ್ಬಿಡ್ತತೆ. ಅಂದಾಗ ನನ್ನ ಹೆಸರು ಕೇಳಿ ಅಂದೆ ಅಂದ್ರೆ my name is Ravi ಅಂತ. ಇದಕ್ಕೆ ಟೂ thanks ಹೇಳ್ತೀಯಾ?
ಹೌದೇನೋ ಹೊಸಾಗಿ ಉದಿಸಿದ ಕವಿ, ಎಲ್ಲೆ ತಿನ್ನಿ ವಾಸ ಮಾಡು ಕವಿ, ಸ್ವಲ್ಪ ಕರ ಕರ್ನ ಹೇಳ ರವಿ.
ಅದು ಅದನ್ನು ವಿಚಾರ ಮಾಡಬೇಡ ರತ್ನ. ಮೊದಲ ನೀ ನನ್ನ ಕೈ ಹಿಡ್ಯಾಕ ಮಾಡೋ ಪ್ರಯತ್ನ. ನನ್ನ ಅಂದದ ಅರಮನೆಯಲ್ಲಿ ಕುಂದಿರ್ಸಿ ನಾ ಚಾಪಿ ಮೇಲೆ ಚಪ್ಪರ್ಸಿ ಬೆಚ್ಚಗ ಮಾಡಿ ಮಲಗಿಸ್ತೀನಿ ರತ್ನ.
ಈ ಮಾತ ಕರೆನಾ?
ಹಾ, ನನ್ನಾನೇ ನಿನ್ನಾನೇ ನಮ್ಮ ದುರ್ಗಾದೇವಿ ಮೇಲಾನೆ.
ಹಂಗಾರ ಮತ್ತೆ ತಡ ಮಾಡ್ತಿದ್ದ ರೂಪನ ಎಬಸಲ.
ಹಾಕ ಬಿಡ ಒಂದ ಜಾಡ್ಸ.
ಹಿಂಡಿದ್ರ ಕರೆ ಕರೆ ಬಾ ಅಂತ ಹೇಳಕಿ.
ಅನಗವಾಡಿ ಊರ ಬಸ್ ಸ್ಟ್ಯಾಂಡಿನ್ಯಾಗ ನಿಂತಾಳ ಕಡಿ ಬಿಡಿಕಿ, ನಿಂತಾಳ ಕಡಿ ಬಿಡಿಕಿ. ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರತಾಳ ನನ್ನ ಹುಡುಕಿ, ಬರ್ತಾಳ ನನ್ನ ಹುಡುಕಿ.
ನೀವು ಹಿಂಗ್ಯಾಕದಿರಿ?
ಹೆಂಗದೀವ್ರಿ?
ಕೆಟ್ಟ ಕಿಸ್ಬಾ ಎದಿರಿ.
ಹೆಚ್ಚಿಗೆ
ನಿಮ್ಮವನು ಹಿಂಗದಾಳನ್ರಿ?
ಯಾಕ ನಮ್ಮ ಅಪ್ಪರು ಹಿಂಗದ ನೋಡ್ತೀಯನ?
ಕೆಟ್ಟ ಅರುಹುಚ್ಚಿ.
ಅನಗವಾಡಿ ಊರ ಬಸ್ ಸ್ಟ್ಯಾಂಡಿನ್ಯಾಗ ನಿಂತಾಳ ಕಡಿ ಬಿಡಿಕಿ, ನಿಂತಾಳ ಕಡಿ ಬಿಡಿಕಿ. ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರತಾಳ ನನ್ನ ಹುಡುಗಿ, ಹುಡುಗಿ ಬರತಾಳ ನನ್ನ ಹುಡುಗಿ. ಅನಗವಾಡಿ ಊರ ಬಸ್ ಸ್ಟ್ಯಾಂಡಿನ್ಯಾಗ ನಿಂತಾಳ ಕಡಿ ಬಿಡಿಕಿ, ನಿಂತಾಳ ಕಡಿ ಬಿಡಿಕಿ. ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರತಾಳ ನನ್ನ ಹುಡುಗಿ, ಹುಡುಗಿ ಬರತಾಳ ನನ್ನ ಹುಡುಗಿ.
ಬಾದಾಮಿ ಹಣ್ಣ ಬೆಕ್ಕಿನ ಕಣ್ಣ ಏನ ನಿನ್ನ ಬಣ್ಣ, ಹೊಳದಂಗ ಚಿನ್ನ ನತಿರನ್ನ ಕೋಲಾರದ ಮೀನ. ಬಾದಾಮಿ ಹಣ್ಣ ಬೆಕ್ಕಿನ ಕಣ್ಣ ಏನ ನಿನ್ನ ಬಣ್ಣ, ಹೊಳದಂಗ ಚಿನ್ನ ನತಿರನ್ನ ಕೋಲಾರದ ಮೀನ. ಮುಟ್ಟಿನೊಳಗ ಮೆತ್ತಗ ಮಾಡ್ಯದಿ ಕರೆ ಹೇಳ ನೀನ, ಬರದಿ ಇಲ್ಲ ಬೆನ್ನ. ಕಾಲೇಜ ಹೋದ ಬಸ್ ಸ್ಟ್ಯಾಂಡಿನಾಗ ನಿಂತಳ ಕಡಿ ಬಿಳಿಕಿ, ನಿಂತಳ ಕಡಿ ಬಿಳಿಕಿ. ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಗಿ, ಬರ್ತಾಳ ನನ್ನ ಹುಡುಗಿ. ಲಾ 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 ಲಾ. ಲಾ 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 ಲಾ.
ತಮ್ಮ, ಇಲ್ಲಿ ನಿಂತಾರು ನಮಗ ಅಲ್ಲಿ ಕಟ್ಟಿ ಮ್ಯಾಗ ನಿಂತ ಹೆಣ್ಮಕ್ಳು ಫೋನ್ ಹಚ್ಚಿ ಹೇಳಕತ್ತಾರ. ದಯಮಾಡಿ ಸರ್ರಿಪ್ಪ ಆ ಕಡೆ. ಆ ಕಟ್ಟಿ ಮ್ಯಾಗ ನಿಂತವ್ರಿಗೆ ಏನೂ ಕಾಣಲ್ತತ್ತ. ಕಮಿಟಿ ಅವ್ರು ಹೇಳ್ರಿ ಹತ್ರ ಹತ್ರ ಮತ್ತೆ ಫೋನ್ ಸುಮ್ಮನೆ ಒತ್ತಾಡ ಶಾಂತ್ರಿ ಸೈಡ್ ಸರ್ರಿ, ಹುಟ್ರಿಗೆ ಕಾಣ್ಬೇಕಿಲ್ಲಪ್ಪ.
ಊರು ತುಂಬ ಗಜ್ಮ ಮಾಡಕೊಂಡ ತಿರಕ್ತ.